ಒಂದು ತಿಂಗಳ ರಜೆಗೆ ಬಂದ ಯೋಧ ಅನಿಲ್ ಪಾಟೀಲ್ ಮರಳಿ ಯುದ್ಧಕ್ಕೆ ತೆರಳುತ್ತಿರುವಾಗ ಹೂವಿನ ಸುರಿಮಳೆಗೈದು ಯೋಧನಿಗೆ ಬೀಳ್ಕೊಟ್ಟ ಬೇಲೂರು ಗ್ರಾಮಸ್ಥರು. ಭಾರತೀಯ ಸೈನಿಕರು ಶತ್ರು ದೇಶ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಹೆಸರಿನ ಕಾರ್ಯಾಚರಣೆ ಕೈಗೊಂಡಿರುವ ಪ್ರಯುಕ್ತ ರಜೆಯ ಮೇಲೆ ಊರಿಗೆ ಆಗಮಿಸಿದ ಎಲ್ಲ ಯೋಧರಿಗೆ ತಕ್ಷಣ ಸೇನೆಗೆ ಹಾಜರಾಗುವಂತೆ ಸೂಚಿಸಿರುವ ಪ್ರಯುಕ್ತ ಮರಳಿ ತಾಯ್ನಾಡಿನ ಸೇವೆಗೆ ತೆರಳುತ್ತಿರುವ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಸುಪುತ್ರ ಅನಿಲ್ ಕುಮಾರ್ ಪಾಟೀಲ್ BSF ರವರಿಗೆ ಶುಕ್ರವಾರ ಬೇಲೂರು ಗ್ರಾಮಸ್ಥರು ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಸನ್ಮಾನಿಸಿ, ಗೌರವಿಸಿ, ಶುಭ ಹಾರೈಸಿ ಯುದ್ಧಕ್ಕೆ ಕಳಿಸಿರುವುದು ವಿಶೇಷವಾಗಿದೆ. ಭಾರತ ಪಾಕಿಸ್ತಾನ ಮಧ್ಯೆ ಯುದ್ಧದ ಕಾರ್ಮೋಡ, ಸೈನಿಕರಿಗೆ ಸೇನೆಯಿಂದ ಬುಲಾವ್ ಬಂದ ಹಿನ್ನೆಲೆ ಕಳೆದ ತಿಂಗಳ ರಜೆ ಮೇಲೆ ಬಂದು ಒಂದು ತಿಂಗಳ ರಜೆ ಮುಗಿಸದೆ ಮಧ್ಯದಲ್ಲೇ ಮರಳಿ ಸೇವೆಗೆ ಹಿಂತಿರುಗಿದ ಯೋಧ. ಭಾರತ ಪಾಕ್ ಮಧ್ಯೆ ಯುದ್ಧದ ಕಾರ್ಮೋಡ ಹಿನ್ನೆಲೆ ರಜೆ ರದ್ದುಗೊಳಿಸಿ ಭಾರತಾಂಬೆ ಸೇವೆಗೆ ಹಿಂತಿರುಗಿದ ಯೋಧನಿಗೆ ಬೇಲೂರು ಗ್ರಾಮದಲ್ಲಿ BSF ಯೋಧ ಅನಿಲ್ ಪಾಟೀಲ್ಗೆ ಸನ್ಮಾನಿಸಿದ ಗ್ರಾಮಸ್ಥರು ಮರಳಿ ಸೇವೆಗೆ ಹಾಜರಾಗುತ್ತಿರುವ ಯೋಧನಿಗೆ ಹೂವಿನ ಸುರಿಮಳೆಗೈದು ಅಭಿನಂದಿಸಿ ಭಾರತ ಮಾತಾ ಕಿ ಜೈ, ಭಾರತೀಯ ಸೈನಿಕರಿಗೆ ಜಯವಾಗಲಿ ಎಂದು ಘೋಷಣೆ ಕೂಗಿರುವುದು ಮುಗಿಲು ಮುಟ್ಟಿತು. ಈ ಸಂದರ್ಭದಲ್ಲಿ ಯುವ ಮುಖಂಡ ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಅಶೋಕ್ ವಕಾರೆ ಹಾಗೂ ಬೇಲೂರು ಗ್ರಾಮದ ಪ್ರಮುಖ ಮುಖಂಡರು, ಹಲವಾರು ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮೆಲ್ಲ ಒಂದು WhatsApp ಕರೆ ಮೇಲೆ ತಾವೆಲ್ಲರೂ ಇವತ್ತು ನಮ್ಮೂರಿನ ಪುತ್ರ, ಸೈನಿಕ ಸಹೋದರ ಅಂತ ಅನಿಲ್ ಬಸಪ್ಪ ಪಾಟೀಲ್ ಅವರ ಏನು ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸಿಂಧೂರ್ 2 ಮಹಾಯುದ್ಧ ಏನು ಪ್ರಾರಂಭ ಆಗಿದೆ. ಅವರು ರಜೆ ಮೇಲೆ ಇವತ್ತು ತಮ್ಮ ಮನೆಗೆ ಬಂದಿರುವ ನಿಮಿತ್ತವಾಗಿ ಇವತ್ತು ಅವರ ಹಿರಿಯ ಅಧಿಕಾರಿ ಹಾಗೂ ಸೈನ್ಯದಿಂದ, ಭಾರತದ ಸರ್ಕಾರದಿಂದ ಇವತ್ತು ಮರಳಿ ಸೇವೆಗೆ ಬರಬೇಕಂತ ಹೇಳಿದ ತಕ್ಷಣ ಅವರು ರೆಡಿಯಾಗಿ ಹೋಗುವ ಸಂದರ್ಭದಲ್ಲಿ ಇವತ್ತು ನಮ್ಮ ನಿಮ್ಮೆಲ್ಲರ ಕರ್ತವ್ಯ, ಇವತ್ತು ಬೇಲೂರಿನ ಒಬ್ಬ ಯುವಕ, ಬೇಲೂರಿನ ಒಬ್ಬ ಸುಪುತ್ರ, ಇವತ್ತು ನಮ್ಮ ಮನೆ ಮಗ ಆ ಒಂದು ಪವಿತ್ರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಾವು ಭಾಗಿಯಾಗದೇ ಇರ್ಬೋದು, ಆದರೆ ನಮ್ಮ ಪರವಾಗಿ ನಮ್ಮೂರಿನ ಒಬ್ಬ ಯೋಧ ಅನಿಲ್ ಅವರು ಭಾಗವಹಿಸ್ತಿರೋದು ನಮ್ಮ ನಿಮ್ಮೆಲ್ಲರಿಗೆ ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಅನಿಲ ಬಸಪ್ಪ ಪಾಟೀಲ್ ಅವರ ಸುಪುತ್ರ ಆಗದೇ ಇರೋದು, ನಮ್ಮೆಲ್ಲರನ್ನ ಗ್ರಾಮದ ಸುಪುತ್ರನಾಗಿ ಇವತ್ತು ಸೈನ್ಯಕ್ಕೆ ಯುದ್ಧಕ್ಕೆ ಮಾಡಲಿಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅವರನ್ನು ಶುಭ ಹಾರೈಸಿ, ಒಳ್ಳೇದಾಗ್ಲಿ, ದೇಶಕ್ಕೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ನಮ್ಮೂರು ಕೀರ್ತಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಲಿಕ್ಕೆ ತಾವೆಲ್ಲ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸಿ.
बैठक.
ಗ್ರಾಮದ ಎಲ್ಲ ನಾಗರಿಕರಿಗೂ ಹಾಗೂ ಹಿರಿಯ ನಾಗರಿಕರಿಗೂ, ನನ್ನ ಸ್ನೇಹಿತ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಇಲ್ಲ ಇಲ್ಲ, ಹೇಳೋಣ.
ನಾನು 30 ದಿವಸ ರಜೆ ಬಂದಿನಿ. ಆದ್ರೆ ಪಾಕಿಸ್ತಾನದ ಒಂದು ಈ ಇಂಥ ಕುತಂತ್ರದಿಂದ ಅವ್ರೇನು ಮಾಡ್ಯಾರಲ್ಲ, ಅದರ ಸಲುವಾಗಿ ಆಪರೇಷನ್ 2 ಆಪರೇಷನ್ ಸಿಂಧೂರು ಕಾರ್ಯಾಚರಣೆಯನ್ನು ಕೈಗೊಂಡಿರುವ ಪ್ರಯುಕ್ತವಾಗಿ ದೇಶದ ಎಲ್ಲಾ ಸೈನಿಕರಿಗೆ ವಾಪಸ್ ಬರ್ಬೇಕಂತ ಹೇಳಿ ಕರೆಯನ್ನು ಬಂದಿದೆ. ಅದರಲ್ಲಿ ನಾನು ಒಬ್ಬನಿದ್ದೇನೆ. ಅದರ ಸಲುವಾಗಿ ನಾನು ನನ್ನ ಪ್ರಾಮಾಣಿಕತನದಿಂದ ನನ್ನ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ನಿಮಗೆಲ್ಲ ತಿಳಿಸಲು ಇಷ್ಟಪಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಈ ದೇಶದ ಒಂದು ಪಾಕಿಸ್ತಾನದ ಕುತಂತ್ರದಿಂದ ಯುದ್ಧ ಒಂದು ಗಡಿಯಲ್ಲಿ ಉದ್ವಿಗ್ನತೆ ಉಂಟಾಗಿ ನಮ್ಮ ಬೇಲೂರಿನ ಹೆಮ್ಮೆಯ ಪುತ್ರ, ಈ ದೇಶದ ರಕ್ಷಕ ಶ್ರೀ ಪಾಟೀಲ್ ಅವರು ಅವರಿಗೆ ಗಡಿಯಲ್ಲಿ ಈ ಸೈನ್ಯ ನಿಯೋಜನೆಯಲ್ಲಿ ಅವರು ಭಾಗವಹಿಸಲು ಅವರಿಗೆ ಆದೇಶ ಬಂದಿರುವ ಕಾರಣ ಇಂದು ಅವರು ಗಡಿಗೆ ಹೋಗುತ್ತಿದ್ದಾರೆ.
ರೇವಣ್ಣ ಮುಂದ್ ಬಾ.
ಅವರಿಗೆ ನಮ್ಮೆಲ್ಲರ ಗ್ರಾಮದ ಹಾಗೂ ಕರ್ನಾಟಕದ ಜನತೆಯ, ಈ ದೇಶದ ಹೆಮ್ಮೆಯ ಪುತ್ರ ಅವರಿಗೆ ಒಂದು ಈ ಕಾರ್ಯದಲ್ಲಿ ಯಶಸ್ವಿಗೊಳಿಸಿ, ಯಶಸ್ವಿಯಾಗಿ ಮರಳಿ ನಮ್ಮೂರಿಗೆ ಕೀರ್ತಿ ತರಬೇಕೆಂದು ಆ ದೇವರಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅನಿಲ್ ಪಾಟೀಲ್ ಅವರಿಗೆ, ಅನಿಲ್ ಪಾಟೀಲ್ ಅವರಿಗೆ.
Sheikh Moinuddin PU Science College Hulsoor offers free admission to PU first year for students who score 90 above in 10th. Expert faculty, separate hostel facilities and special coaching for KSET JEE. Don't miss this opportunity. Contact us now and brighten your future. Thank you.